ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಾಗುವುದಯ್ಯ, ನೀನೊಲಿದಡೆ ಬರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಾಗುವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ
ನೀನೊಲಿದಡೆ ಕೂಡಲ
ಸಂಗಮ ದೇವ, ಇದರಲ್ಲಿ
ಪವು ಕೂಡಲ
ಸಂಗಮ ದೇವ. ಇದಂತೂ ಎಲ್ಲರೂ ಮೊದಲು ಭಸ್ಮ ಹಾಕೊಂಡಿರಲ್ಲ, ಆಯ್ತು. ಎಲ್ಲರೂ ಎಡಗೈಗೆ ಇಟ್ಕೊಳ್ಳಿ.
ಭಸ್ಮ ಧರಿಸುವಾಗ ಒಂದು ವಚನ ಹೇಳೋದು. ಬಸವ ಬಸವ ಎಂದು
ಬಸವ ಬಸವ ಎಂದು
ಭಸಿತಮಂ ಧರಿಸಿದರೆ
ಭಸಿತಮಂ ಧರಿಸಿದಡೆ
ಬಯಲಾದರಯ್ಯ.
ಬಯಲಾದರಯ್ಯ.
ಬಸವ ಗುರುಕುಲರೆಲ್ಲರೂ ಎಲ್ಲರೂ ಬಸವ ಬಸವ ಎಂದು ಭಸಿತಮಂ ಧರಿಸಿ ಬಯಲಾದರಯ್ಯ.
ಬಸವ ಗುರುಕುಲದೆಲ್ಲರೂ
ನೀವು ಧರಿಸಿದಿರಿಯಾಗಿ ನಾನು ಧರಿಸುವೆನು ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಅಯ್ಯ ಎನಗೆ ರುದ್ರಾಕ್ಷಿಯ ಸರ್ವ ಸಾಧನವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಪರಮ ಪಾವನವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಪರಮ ಪಾವನವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವಯ್ಯ.
ಅಯ್ಯ ಎನಗೆ ಸರ್ವ ಸಾಧನವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಮುಕ್ತಿಯ ಕಾರಣವಯ್ಯ.
ಅಯ್ಯ ಎನಗೆ ರುದ್ರಾಕ್ಷಿಯೇ ಮುಕ್ತಿಯ ಕಾರಣವಯ್ಯ.
ಚನ್ನಮಲ್ಲಿಕಾರ್ಜುನ ದೇವ.
ಎತ್ತತ್ತ ನೋಡಿದಡತ್ತತ್ತ ನೀನೇ ದೇವಾ.
ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವಾ.
ಸಕಲ ವಿಸ್ತಾರದ ರೂಹು ನೀನೇ ದೇವಾ.
ಸಕಲ ವಿಸ್ತಾರದ
ರೂಹು ನೀನೇ ದೇವಾ.
ವಿಶ್ವತೋ ಬಾಹು ನೀನೇ ದೇವಾ.
ವಿಶ್ವತೋ ಬಾಹು ನೀನೇ ದೇವಾ.
ವಿಶ್ವತೋ ಮುಖ ನೀನೇ ದೇವಾ.
ವಿಶ್ವತೋ ಮುಖ ನೀನೇ ದೇವಾ.
ವಿಶ್ವತೋ ಪಾದ ನೀನೇ ದೇವಾ.
ವಿಶ್ವತೋ ಪಾದ ನೀನೇ ದೇವಾ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ನೀರಿಂಗೆ ನೈದಿಲೆಯೇ ಶೃಂಗಾರ.
ನೀರಿಂಗೆ ನೈದಲೇ ಶೃಂಗಾರ.
ಸಮುದ್ರಕ್ಕೆ ತೆರೆಯೇ ಶೃಂಗಾರ.
ಸಮುದ್ರಕ್ಕೆ
ತೆರೆಯೇ ಶೃಂಗಾರ.
ಗಗನಕ್ಕೆ ಚಂದ್ರಮನೇ ಶೃಂಗಾರ.
ಗಗನಕ್ಕೆ ಚಂದಿರನೆ ಶೃಂಗಾರ.
ನಾರಿಗೆ
ಗುಣವೇ ಶೃಂಗಾರ.
ನಾರಿಗೆ ಗುಣವೇ ಶೃಂಗಾರ.
ನಮ್ಮ ಕೂಡಲ
ಕೂಡಲ ಸಂಗನ ಶರಣರ ಸಲಿಗೆ ವಿಭೂತಿಯೇ ಶೃಂಗಾರ. ನಮ್ಮ ಕೂಡಲ ಸಂಗನ ಶರಣರ ಸಲಿಂಗೆ ವಿಭೂತಿಯೇ ಶೃಂಗಾರ.
ತಂದೆ ನೀನು ತಾಯಿ ನೀನು.
ತಂದೆ ನೀನು ತಾಯಿ ನೀನು.
ಬಂಧು ನೀನು ಬಳಗ ನೀನು.
ಬಂಧು ನೀನು ಬಳಗ ನೀನು.
ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ಕೂಡಲ ಸಂಗಮ ದೇವಾ.
ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು. ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು. ಶಿವಪಥವ ನೆರಿವಡೆ ಗುರುಪಥವೇ ಮೊದಲು. ನಮ್ಮ ಕೂಡಲ ಸಂಗಮ ದೇವನರಿವಡೆ ಶರಣರ ಸಂಘವೇ ಮೊದಲು.
ಗಗನವೇ ಗುಂಡಿಗೆ.
ಗಗನವೇ ಗುಂಡಿಗೆ.
ಆಕಾಶವೇ ಅಗ್ಗವಣಿ.
ಆಕಾಶವೇ ಅಕ್ಕಮಣಿ.
ಸೂರ್ಯಚಂದ್ರರಿಬ್ಬರು ಪುಷ್ಪನೋಡ.
ಸೂರ್ಯಚಂದ್ರರಿಬ್ಬರು ಪುಷ್ಪ ನೋಡ.
ಬ್ರಹ್ಮವೇ ಧೂಪ.
ಧೂಪ.
ವಿಷ್ಣುವೇ ದೀಪ.
ವಿಷ್ಣುವೇ ದೀಪ.
ರುದ್ರನೇ ವಿಷ್ಣುವೇ ರುದ್ರನೇ ಓಗರ.
ಓಗರ. ರುದ್ರನೇ ಓಗರ.
ಇದು ಗುಹೇಶ್ವರ ಲಿಂಗದ ಪೂಜೆಯ ನೋಡ.
ಇದು ಗುಹೇಶ್ವರ ಲಿಂಗದ ಪೂಜೆಯ ನೋಡು. ಬ್ರಹ್ಮ ಪದವಿಯನೊಲ್ಲೇನಯ್ಯ.
ಬ್ರಹ್ಮ ಪದವಿಯನೊಲ್ಲೆನಯ್ಯ.
ವಿಷ್ಣು ಪದವಿಯನೊಲ್ಲೆನಯ್ಯ. ರುದ್ರ ಪದವಿಯನೊಲ್ಲೆನಯ್ಯ. ಮತ್ತಾವ ಪದವಿಯನೊಲ್ಲೆನಯ್ಯ. ಕೂಡಲ ಸಂಗನ ಶರಣರ, ಕೂಡಲ ಸಂಗನ ಶರಣರ ಪಾದವನರಿದಿಪ್ಪ ಮಹಾಪದವಿಯನಗೆ ಕರುಣಿಸಯ್ಯ. ಕೂಡಲ ಸಂಗನ ಶರಣರ ಪಾದವನರಿದಿಪ್ಪ ಮಹಾಪದವಿಯನ ಕರುಣಿಸಯ್ಯ. ಮಹಾಪದವಿ ಕರುಣಿಸಯ್ಯ.
ಸಾರ ಸಜ್ಜನರ ಸಂಗ ಲೇಸು ಕಂಡಯ್ಯ.
ಸಾರ ಸಜ್ಜನರ ಸಂಗಲೇಸು ಕಂಡಯ್ಯ.
ದೂರ ದುರ್ಜನರ ಸಂಗ ಅದು ಭಂಗವಯ್ಯ.
ದೂರ ದುರ್ಜನರ ಸಂಗ ಅದು ಭಂಗವಯ್ಯ.
ಸಂಘದೊಳಗೆ ಎರಡುಂಟು.
ಸಂಘದೊಳಗೆ ಎರಡುಂಟು.
ಒಂದು ಹಿಡಿ ಒಂದು ಬಿಡು.
ಒಂದು ಹಿಡಿ ಒಂದು ಬಿಡು.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಸೂರ್ಯನುದಯ ತಾವರೆಗೆ ಜೀವಾಳ, ಸೂರ್ಯನುದಯ ತಾವರೆಗೆ ಜೀವಾಳವಯ್ಯ. ಚಂದಿರನುದಯ ನೈದಲೆಗೆ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರುವೇನಗೆ ಪ್ರಾಣ ಜೀವಾಳವಯ್ಯ. ಕೂಡಲ ಸಂಗನ ಶರಣರ ಬರವೆಮಗೆ ಪ್ರಾಣ ಜೀವಾಳವಯ್ಯ.
ಮೌನದಲ್ಲುಂಬುವುದು ಆಚಾರವಲ್ಲ.
ಮೌನದಲ್ಲಿ ಉಂಬುವುದು ಆಚಾರವಲ್ಲ.
ಲಿಂಗಾರ್ಪಿತ ಮಾಡಿದ ಬಳಿಕ.
ಲಿಂಗಾರ್ಪಿತವ ಮಾಡಿದ ಬಳಿಕ.
ತುತ್ತಿಗೊಮ್ಮೆ ಶಿವಶರಣ ನೆನೆಯುತ್ತಿರಬೇಕು.
ತುತ್ತಿಗೊಮ್ಮೆ ಶಿವಶರಣ ನೆನುತ್ತಿರಬೇಕು.
ಕರ್ಣವೃತ್ತಿಗಳಡಗುವವು.
ಕರ್ಣವೃತ್ತಿಗಳಡಗುವವು.
ಕೂಡಲ ಸಂಗನ ನೆನೆಯುತ್ತ ಉಂಡಡೆ.
ಕೂಡಲ ಸಂಗನ ನೆನೆಯುತ್ತ ಉಂಡಡೆ.
ಕೂಡಲ ಸಂಗನ ನೆನೆಯುತ್ತ ಉಂಡಡೆ.
ಸಂಗನ ನೆನೆಯುತ್ತ ಉಂಡಡೆ. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲವಯ್ಯ. ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲವಯ್ಯ. ಬಸವ ಬಸವ ಎಂಬುದೇ ಭಕ್ತಿ ಕಾಣ ಚೆನ್ನಮಲ್ಲಿ, ಬಸವ ಬಸವ ಎಂಬುದೇ ಭಕ್ತಿ ಕಾಣ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಈಗ ಕೈ ಹಿಡಿದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಪಾದೋದಕ,
ಗುರುಪಾದೋದಕ, ಲಿಂಗಪಾದೋದಕ, ಜಂಗಮ ಪಾದೋದಕ.
ಲಿಂಗ ಪಾದೋದಕ, ಜಂಗಮ ಪಾದೋದಕ. ಈಗ ಎಲ್ಲರೂ ಒಂದು ಸೆಕೆಂಡ್ ಲಿಂಗ ನೋಡ್ತಾ ಲಿಂಗ ತ್ರಾಟಕ ಧ್ಯಾನ ಮಾಡೋಣ ಕಣ್ಣಿನಿಂದ.
Water. The video's still going.
Yeah, off ಮಾಡು.